ರೀ ಕಂಡಕ್ಟ್ರೇ, ರೀ ಕಂಡಕ್ಟ್ರೇ, ನಿಂತ್ಕೊಳ್ರಿ.
ಯಾಕ್ರಿ ಮೇಡಮ್, ನಾನು ನಮ್ ಕಿಪ್ಪೆ ಆಟ ಆಡಕ್ ಕುಂತ್ರ ಯಾಕೆ ಡಿಸ್ಟರ್ಬ್ ಮಾಡ್ತೀರಿ? ಏನ್ ಬೇಕ್ರಿ ನಿಮಗೆ?
ಚಿಲ್ರೆ ಕೊಡಿ.
ಚಿಲ್ರೆ ನಾ ಎಲ್ಲಿಂದ ತರ್ಲಿ ಮೇಡಮ್? ನಾ ಕಂಡಕ್ಟರ್ ಅಲ್ಲ, ಡ್ರೈವರ್ ಅದೇನಿ, ಡ್ರೈವರ್.
ಹೇ ಡ್ರೈವರ್, ಆಗ್ತಿ ನನ್ ಲವರ್.
ಹೇ ವಲ್ರಿಪ್ಪ.
ಡ್ರೈವರ ಮಾವ ನೀ ಡ್ರೈವರ ಮಾವ, ನನ್ನ ಮ್ಯಾಲ ಇಟ್ಟದೆ ಜೀವ.
ನಾ ಅಂತೂ ಈ ಡ್ರೈವರ್ ಕೆಲ್ಸಕ್ಕೆ ನಾ ಕಂಡಕ್ಟರ್ ಅದೇನಿ. ಟಿಕೆಟ್ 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 ಯಾರ್ಯಾರು ಎಲ್ಲೆಲ್ಲಿ ಬರ್ತಾರೆ?
ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ.
ಈ ಬಸ್ ಒಳಗ್ ಯಾರು ಇದ್ರ ನನಗೆ ಕಾಪಾಡ್ರಿ. I ರೇಷು ಆಂಟಿ, ಮಾಮ ಮಾಮನ ಎಲ್ಲದಂತ ಇವ ಇಲ್ಲೇ ಬಾ ಅಂತೇಳಿ ಅಡ್ರೆಸ್ ಕೊಟ್ಟಿದ್ದ, ಇಷ್ಟೊತ್ತಾದ್ರೂ ಕಾಣವಲ್ಲ.
ನೀವ್ ಯಾರು ನೋಡಕ್ ಬಂದಿದ್ರಿ?
ನಿನ್ನ ನೋಡಕ್ ಬಂದೇನಪ್ಪ ಮಾಸ್ತರ, ನನಗ ಆ ಪುಷ್ಪರಾಜ್ ಸಾಂಗಿಂದ ಸ್ಟೆಪ್ ಹೇಳ್ಕೊಡು ಅಣ್ಣ.
ಬೆಂಕಿ ಜೊತೆ ಆಟ ಆಡಕ್ ಹೋಗ್ಬೇಡ್ರಿ, ಸುಟ್ಟ ಹೋಗ್ತ್ರಿ.
ಅದಕ್ಕ ವೆಂಕಿ ಜೊತೆ ಆಟ ಆಡಕ್ ಬಂದೇನ್ರಿ. ಏ ಮಾಸ್ತರ, ನೀ ಹೇಳಿಕೊಡ್ತಿಲ್ಪ ನನಗ್ ಡ್ಯಾನ್ಸ್.
ಲೋ, ಎಲ್ಲೋ ಇದ್ಯಾ?
ವೆಂಕಿ ಅಣ್ಣನ್ ಜೊತೆ ಅಳ್ಳಾಡ್ಸಕ್ ಕುಂತೇನ್ರಿ.
ಬಾ, ಅಳ್ಳಾಡ್ಸು ಬಾ.
ನಿಮ್ ಜೊತೆ ಯಾಕೆ ಅಳ್ಳಾಡ್ಸ್ಲಿರಿ? ನಾನ್ ಆಗಂಗಿಲ್ಲ.
ಒಂದೇ ಒಂದ್ಸಲ ಹೇಳು.
ಏನಂತ ಹೇಳಿ?
ನೀನ್ ನನ್ನವನು ಅಂತ.
ಏ ಹೋಗ್ ಬೇವ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ.
ಯಾಕೆ, ಸಮೋಸ ತಿನ್ನಾಕ?
ಲವ್ ಮಾಡು.
ಮಾಡ್ ನೋಡ್ರಿ.
ವಲ್ರಿಪ್ಪ.
ಮಾಡ್ರಿ.
ಏ ವಲ್ರಿ.
ಅಯ್ಯೋ ಮಾಡ್ರಿ.
I am Swathi.
I am Koti.
Medical student.
M B S student, sorry, M B B S student.
ಗೊತ್ತು.
ಗೊತ್ತ? ನಿಮಗ್ ಹೆಂಗ್ ಗೊತ್ತ? ನಿಮಗ್ ಯಾರು ಹೇಳಿದ್ರ? ಬೇ ಸಿಗವ, ನೀ ಏನ್ರ ಹೇಳೇನ್ವಾ? ಹೇಳಿಲ್ಲ ರೀ ರೆಸ್ಟೋರೆಂಟಿ. ನೀವೇನ್ರ ಹೇಳಿರ ಮತ್ತ ನಾ ಎಮ್ಮಿ ಮೇಸೋದ?
ನಾನೇ ನಿಮ್ಮನೆ ಕೆಲ್ಸದೋಳ?
ಮತ್ ಯಾರ್ ಹೇಳಿದ್ರ?
ಓಯ್ ಮಾಮ, ಹಿತ್ತಲಕ್ಕ ಕರಿಬೇಡ ಮಾಮ.
ಸೊಸಿ, ಮೊದ್ಲ ರೇಷಂಟಿ ಬೈದಿದ್ದ ತಲಿ ಕೆಟ್ಟತಿ. ಸುಮ್ಮ ಕುಂದ್ರ, ಇಲ್ಲ ನಿಮ್ ಟೀಚರ್ ಕರಿತೇನೆ ನೋಡ. ಮತ್ತಿಲ್ಲ ಟೀಚರ್ ಹ್ಞೂ ಮಾಮ, ಕರಿತೇನೆ ನೋಡಿ ಈಗ.
ಸರ್ ಅಂತ ಕರಿ.
ಸರ. ಅಲ್ಲ, ಅವನವನ ಸರ್ ಏನ್ ಟೀಚರ್ ಮಾವ ಇವ್ರ?
ಇವರು ಸಾಮಾನ್ಯ ಮನೋವೈದ್ಯರಲ್ಲ.
ಮತ್ತಾರು, ಹೊನ್ನಳ್ಳಿ ಡಾಕ್ಟರ್ ಏನವ್ರ?
ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
ಹೌದ? ಹಂಗಂದ್ರ ನಮ್ಮ ಮಾಮಾಗ ಬಿ ಪಿ ಬಾಳ ಐತಿ, ನಾಳೆ ಇವ್ರ ದವಾಖಾನಿಗೆ ಕರ್ಕೊಂಡ್ ಹೋಗ್ತೀನಿ.
ಏನಲ್ಲೇ ಬಿ ಪಿ ನೀ ಬಿ ಪಿ ಅಲ್ಲಲ್ಲಿ ಹನುಮಂತ ಬಾವಿ.
ಇಲ್ಲ ನೋಡ್ರಿ ಆಂಟಿ, ಇವನ ಕದ್ದಿದ್ದ ನಮ್ ದೋಸ್ತ ಮೂರ್ ಮುಕ್ಕಳಿ ಪಿಸ್ರೆ.
ಏ ನಾ ಯಾಕದಿಲ್ಲ, ನನ್ಗೇನ್ ಕಮ್ಮಿ ಐತಿ? ನನ್ ಕಡೆನ ಒಂದ್ ಕೋಟಿ ರೂಪಾಯಿ ಬಿದ್ದೈತಿ.
ನಿನ್ನ ಹತ್ರ ಕೋಟಿ ಇದ್ರೆ ನನ್ ಶಾಟಕ್ಕೆ
ಯಾಕೆ?
ಶಾಟಕ್ಕೆ.
ಟಾಟಕ್ಕೆ ಟಾಟಕ್ ಅಂದ್ರೆ ಏನ್ ಲೇ ರಾಜ ಅದ?
ಹಂಗಂದ್ರೇನೋ ಹುಚ್ಚ?
ಆ? ನೀವ್ ಹುಚ್ಚಲ್ಲ, ಮತ್ ಇವ ಏನ್ ಹುಚ್ಚ?
ಏ, ನಾ ಎಲ್ಲಿ ಹುಚ್ಚ? ಅವ್ನ ಹಿಂದದ ನೋಡ್ಲಿ.
ಏ, ಹುಚ್ಚ ಅಲ್ಲೋಲೆ, ಅವ ಪುಗ್ಗ ಮಾರವದಾನ.
ಹೌದೇನ? ಪುಗ್ಗ ಮಾರ ಅವನ ಅವ?
ಹ್ಮ್.
ಅಲ್ಲದ ನೋಡ ಅವನ ಹುಚ್ಚ.
ಯಾಕಲೆ?
ನಿನಗಲ್ಲೋ ಮಾವ.
ನೀನ್ ಅವನಲ್ಲ, ನೀವು ಮಾಮನಕ ಬೋಸುಡಿಕೆ.
ಯಾಕ್ಲಾ ವೆಂಕಟೇಶ?
ಹೇಳಾಕ.
ಅಯ್ಯೋ.
ಅಯ್ಯಯ್ಯೋ.
ಅಯ್ಯೋ.
ಅಯ್ಯಯ್ಯೋ.
ಅಯ್ಯಯ್ಯೋ.
ಅಯ್ಯಯ್ಯಯ್ಯೋ. ರೀ ವತ್ಸಲ ಆಂಟಿ ಅವ್ರೇ, ತಟಕ ತಡ್ಕಬೇಕ, ಆಮೇಲೆ ಹಿಡ್ಕಬೇಕ. ಈ ಹಾಡ್ ಬೈಪಾಟ್ ಮಾಡ್ರಿಲ್ಲ? ಯಾಕ್ರಿ ಆಂಟಿ ಮಾಡ್ಲಿಲ್ಲ? ನಿನ್ನರ ಹೇಳೇನಲ್ರಿ ನಿಮಗ. ರೇಷು ಆಂಟಿ, ನೀವರ ಮಾಡಿರಿಲ್ರಿ ಮತ್ತೆ? ಆಮೇಲೆ ಗುಡ್ ಗುಡ್ ರೇಷು ಆಂಟಿ, ಮುಂದಿನ ಲಿರಿಕ್ಸ್ ಅಂಕಲ್ ಜೊತೆ ಪ್ರಾಕ್ಟೀಸ್ ಮಾಡ್ರಿ. ಸಾಕ್ ಸಾಕ್ರಿ, ಬಾಳ ಆತ. ಆ ನೆಕ್ಸ್ಟ್. ಆಮೇಲೆ ಶಬಾಷ್, ಇದು ಬೇಕನ್ನವನ.
ಏಯ್ ರಾಜು.
ಹೇಳ್ರಿ ಆಂಟಿ.
ನೀನ್ ಸುಮ್ನೆ ಬಿಡ್ತೀನಿ ಅನ್ಕೊಂಡಿದ್ಯಾ? ನನ್ ದುಡ್ಡು ನಾನು ವಸೂಲಿ ಮಾಡೋದು ನನ್ಗೆ ಗೊತ್ತಿದೆ ಮಗನೇ.
ಎಷ್ಟು ದುಡ್ಡು ದುಡ್ಡು ಅನ್ನಕುಂತೀರಿ ನೀವು? ಎಷ್ಟೈತ್ರಿ ನಾ ನಿಮಗ್ ಕೊಡೋದು?
ಲಕ್ಷ ನಲ್ವತ್ ಸಾವಿರ.
ಹ, ಬರೇ ಲಕ್ಷ ನಲ್ವತ್ ಸಾವಿರ? ತಡ್ರಿ ಒಂದ್ ನಿಮಿಷ ಮಾವ.
ನನ್ನ ಅಕೌಂಟೇ ಇಲ್ಲ.
ಹಂಗನ್ಬೇಡಪ್ಪ ಮಾವ, ಫೋನ್ ಪೇರ ಮಾಡ.
ಫೋನ್ ಪೇ ಅಕೌಂಟ್ ನಂದಿಲ್ಲ.